ಚೀಲ ಮತ್ತೆ ನಾಳೆ ಒಯ್ಯಕ್ ಬರ್ತಾರೆ ಮತ್ತೆ ಚೀಲಗಳು. ಹಿಂಗೆ ಇರ್ತಾರ. ಏ ಮಾಲಕರು ಹರಿದ್ರೆ ಹಿಂಗೆ ಇರ್ತಾರ, ಮಾಲಕರು ಹರಿದ್ರೆ ಹಿಂಗೆ ಇರ್ತಾರೆ ಇವಾಗ. ಈಗ ಬೆವ್ರು, ಇವಾಗ ಬೆವ್ರು ಬಂದಾವು.
ಎಲ್ಲ ಪಕ್ಕಾ ಕಾಯಿ ಅದಾವ ಇಲ್ಲಿ.
ಅಂತ ಹರಿಯತ್ತಿರ
ಹರಿ ಹೆಂಗಾರ ಹರಿ.
ಚೀಲ ಹರಿದ ಬಿಡತ್ತ, ಹಂಗೆ ಮಾಡ್ಬಿಡ.
ಎಲ್ಲ ಚೊಕ್ ಬಂದಿದ್ದು ಕಾಯಿ ರೀ.
ಆಟೋ ಇಟ್ಟ.
ಬರ್ರಿ ಬರ್ರಿ, ವಿಡಿಯೋದಾಗ ಬರ್ರಿ.
ಯಾರು ಫೋನ್ ಮಾಡ್ತಾರೆ ನೋಡಿ ಕಾಯ್. ಅದೊಂದು ಹಾಕು ಮಾಡ್ಬಿಡ ಪಾಪ.
ಅಲ್ಲೇ ಬೀಳೋದು, ಯಾರು ತೊಗೊಬೇಡ್ರಿ. ಒಂದು ಅಡ್ಡೆ ತಗೋ.
ಎಲ್ಲರೂ ಬಂದು ಅಲ್ಲ,
ನೋಡಿ,
ಎಲ್ಲರೂ ಬರಲಿ.
ಎಲ್ಲರಿಗೂ ತೋರ್ಸೋಣಲ್ಲ, ಅವ್ರಿಗೆ ಕರ್ತೀರ ನಿಗಡೆ.
ಗಾಡಿ ಹೋಗೋದು ಅವರು ತೋರ್ಸಲ್ಲಿ, ಅಲ್ಲಿ ಇರ್ತಾವ್ರ ಗಾಡಿ ಮ್ಯಾಗ ಇದ್ದವ್ರನ್ನ ತೋರ್ಸ.
ನಾವು ಚಡಿಯ ಬೈಕ್ನಾಗ.
ಏನ ವೇಸ್ಟ್ ಆಯ್ತಲ್ಲ ಬರೋದಿಲ್ಲ. ಪೂರಾ ತಲಾನ ಮಾತಾಡ್ತಾರೆ. ಗೌಡ್ರಿ ಈಗ ಬಂದ್ರು ನೋಡಿ, ಎಲ್ಲ ಮುಗಿದಿದೆ. ನಮ್ಗೆ ಯಾರು ಹೇಳ್ಯಾರ?
ಗೌಡ, ಇದಕ್ಕೆ ಹೇಳ್ರಿ.
ಹಾಂ, ಏನು ಹೇಳ್ಬೇಕ್ರಿ?
ಕೆಲಗಿರಿ ಕಾಯಿ ಬಂದಿದ್ದು ಹಿಂಗೆ ತುಡುಗಿನ ಕಾಯಿ.
ಇದು ಕೆಲಗೇರಿ ಗ್ರಾಮ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ. ಇಲ್ಲಿ ಮಾವಿನಕಾಯಿ ತುಡುಗು ಮಾಡಿ ಬೆಳಗ್ಗೆ ಬೆಳಗ್ಗೆ ನಿನ್ನೆ ರಾತ್ರಿ ಬೆಳಗ್ಗೆ ತಂದು ವೇಬ್ರಿಡ್ಜಿಗೆ ಪಕ್ಕ ತಂದು ಇಟ್ಟೋಗ್ಯಾರ. ದಯಮಾಡಿ ಈ ಥರ ಕೆಲಸ ಮಾಡೋರು ಯಾರು ಮಾಡಬೇಡ್ರಿ. ಈ ನಮ್ಮೂರು ಹಿರಿಯರೆಲ್ಲ ಸೇರಿ ನಾವಿಲ್ಲಿ ಕಾಯಿ ಬರ್ದಂಗೆ ಮಾಡೇವಿ. ದಯಮಾಡಿ ಈ ಥರ ಕೆಲಸ ಮಾಡಬೇಡ್ರಿ, ಸುಳ್ಳ ವೇಸ್ಟ್ ಆಕೈತಿ.
ಬಿಡ್ಕೊರಿ ನಿಮ್ಮ ಫೋನಿಗೆ.
ಆಗಲೇ ಬಂದಿತ್ತು ಅದು.
ಚಾಲೂ ಐತ್ರಿ.
ಚಲೋ.